ಹುಲುಲಿಗೆಪ್ಪ ಹುಲುಲಿಗೆ.
ಹೌದಪ್ಪ ಹೌದು.
ಮಾತಾಡಿದ್ರೆ ಮಾತಾಡ್ಬೇಕು, ಎಂತ ಮಾತಾಡ್ಬೇಕು. ಹಸಿ ಗೋಡಿ ಮ್ಯಾಲ ಹಳ್ಳಿಟ್ಟಂಗ, ಸೂರ್ಯನ ಗಿರಿ ಮ್ಯಾಲ ಸೂರ್ಯ ಪ್ರಕಾಶಿದಂಗ ತಾಯಿ ಮಕ್ಕಳಾದಿಂದ ಕಡ್ದಾಡಬಾರ್ದು ಒಳ್ಳೆ ಹುಡುಗ.
ಹೌದಪ್ಪ ಹೌದು.
ತಾಯಿ ಮಕ್ಕಳಾದಿಂದ ಕಡ್ದಾಡಬಾರ್ದು. ಅತ್ತಿ ಮನೆ ಸ್ವಸ್ತ್ಯಾರ ಮತ್ತನ್ ಮಾಡಬಾರ್ದು. ಅಡಿಗೆ ಮಾಡು ಹೆಣ್ಣು ಮಕ್ಕಳ ತುಡುಗ್ ತಿನ್ಬಾರ್ದು ಒಳ್ಳೆ ಹುಡುಗ.
ಹೌದಪ್ಪ ಹೌದು.
ಅಡಿಗೆ ಮಾಡು ಹೆಣ್ಣು ಮಕ್ಕಳ ತುಡುಗ್ ತಿನ್ಬಾರ್ದು. ಕಡಬುರ್ಕಿ ಕಾತರ್ಕಿ ಹೊಳಿ ಮಾಚಕನೂರು ನಾಯಿ ನಿಂಗಾಪುರ್ ಜೋಡ ಆಲಗುಂಡಿ ಕಳ್ಳೆ ಕುತ್ತ ಸಿಳು ಹೊಡೆದು ಸಿರುಗುಂಪಿ ಒಳ್ಳೆ ಹುಡುಗ.
ಹೌದಪ್ಪ ಹೌದು.
ಕಳ್ಳೆ ಕುತ್ತ ಸಿಳು ಹೊಡೆದು ಸಿರುಗುಂಪಿ ಅಡ್ಡಾಡ ಅಂಬಲ್ದೇರಿ ಅದಕ್ಕೆ ಬುದ್ಧಿ ಹೇಳುದು ಗಲ್ಗಾಲಿ ಒಳ್ಳೆ ಹುಡುಗ.
ಹೌದಪ್ಪ ಹೌದು.
ಅದಕ್ಕೆ ಬುದ್ಧಿ ಹೇಳುದು ಗಲ್ಗಾಲಿ. ರೂಗ್ಯಾಗ ರೋಗದವ್ರ ಬಾಳ ಮಂದಿ ಇದ್ರು, ಅಂತಿಂತವ್ರು ಕೂಡಿ ಅಂತಾಪುರ್ ಹಾಳು ಮಾಡಿದ್ರು, ಒತ್ತಿಡಿದು ವಜ್ರ ಬಟ್ಟಿ ಹಾಳು ಮಾಡಿದ್ರು, ತೊಂಡಿ ಕಟ್ಟಿ ಅವ್ರ ಸೊಂಡಿಗೆ ಬಡದ್ರು ಒಳ್ಳೆ ಹುಡುಗ.
ಹೌದಪ್ಪ ಹೌದು.
ತೊಂಡಿ ಕಟ್ಟಿ ಅವ್ರ ಸೊಂಡಿಗೆ ಬಡದ್ರು. ನೀರ್ವೇಲಿ ಬಂದು ಕರೆದು ನಿಂಗಾಪುರದವ್ರು ನೀರ್ ಕೊಟ್ರು, ಬುದ್ಧಿ ಅವ್ರು ಬುತ್ತಿ ಕಟ್ಟಿದ್ರು. ಕನಸಗೇರಿ ಕೆರೆ ಮೇಲೆ ನ್ಯಾರಿ ಆತ್ ನೋಡ್ಲಿ ಹುಡುಗ.
ಹೌದಪ್ಪ ಹೌದು.
ಕನಸಗೇರಿ ಕೆರೆ ಮೇಲೆ ನ್ಯಾರಿ ಆತು. ಮುಂದೆ ಹಳ್ಳಿ ಕಟ್ಟಿಯಾಗ ಆತ ಹತ್ತಿತ್ತು. ಎಂಟಾಪುರದವ್ರು ನೋಡಾಕ್ ಬಂದಿರು, ಜಾರಿ ಕಟ್ಟಿ ಅವ್ರು ಜಾರ್ಸಾಕೈತ್ರು. ಎಂಟಾಪುರದವ್ರು ಲಂಕ ಹಾಕೊಂಡ್ ಮಾಳಿಗೆ ಹತ್ತಿರು ನೋಡ್ಲಿ ಹುಡುಗ.
ಹೌದಪ್ಪ ಹೌದು.
ಎಂಟಾಪುರದವ್ರು ಲಂಕ ಹಾಕೊಂಡ್ ಮಾಳಿಗೆ ಹತ್ತಿರು. ಆಗ ಆತ್ ತಲ್ಗೊಂಡ ಮೇಲೆ ಆದ ಬರ್ತ ಬರ್ಗಿ ಮೇಲೆ ಆತ್ ಚಿತ್ತ ಗೊತ್ತ ಚಿತ್ಕಂಡಿಗೆ ಹೋದ್ ನೋಡಿ ಹುಡುಗ.
ಹೌದಪ್ಪ ಹೌದು.
ಚಿತ್ತ ಗೊತ್ತ ಚಿತ್ಕಂಡಿಗೆ ಹೋದ್ನಿ. ಮುತ್ತು ಕಟ್ಟಿ ಮುದೋಳ್ಕಾದ ತಲಿ ತೆಗೆದು ತೇರ್ನಾಳ್ಕಾದ ಎಲಿ ತಿಂದು ಯಾದವಾಡ ಮೇಲೆ ಹಾದ ಬ್ಯಾಸೊತ್ತ ಬೆಳಗಾವ್ ಹೋದ್ ನೋಡಿ ಹುಡುಗ.
ಹೌದಪ್ಪ ಹೌದು.
ಬ್ಯಾಸೊತ್ತ ಬೆಳಗಾವ್ ಹೋದ್ನಿ. ಡೋಲ್ ಮಾಡಿ ಡೊಳಸುರ್ ಮೇಲೆ ಹಾದಿ ಎಲ್ಲಾರ್ಗಿ ಹೇಳಿ ಎಲ್ಲವನ್ನ ಗುಡ್ಕ್ ಹೋದ್ ನೋಡಿ ಹುಡುಗ.
ಹೌದಪ್ಪ ಹೌದು.
ಎಲ್ಲವನ್ನ ಗುಡ್ಕ್ ಹೋದ್ನಿ. ಎಲ್ಲವನ್ನ ಗುಡ್ದಾಗ ಮಗಳ ಮುತ್ತು ಕಡಿಸಿ ಪತ್ತು ಕಡಿಸಿ ತಿರುಗಾಡಿ ಕೋತ್ ತಿಗಡಿ ಮುಂದೆ ಹೊಳಿ ದಾಟಿ ಮರ್ತ ಮಲ್ಲಾಪುರಕ್ಕೆ ಹೋದ್ ನೋಡಿ ಹುಡುಗ.
ಹೌದಪ್ಪ ಹೌದು.
ಮರ್ತ ಮಲ್ಲಾಪುರಕ್ಕೆ ಹೋದ್ನಿ. ಮಲ್ಲಾಪುರದಾಗ ಮಗಳ ಗಿರೇಕಿ ನಡೆದಿತ್ತು. ಮುಕ್ ಕೊಟ್ಟ ಮುಕ್ಕಟ್ಟು ಬಂದ, ದುಡ್ಡು ಕೊಟ್ಟ ದುಮ್ಡಿ ಹಚ್ಚಿದ, ಅದ್ದೊಲ್ಲಿ ಕೊಟ್ಟವ ಆರು ಮೊಳ ಕೌದಿ ಹರಿದು ನೋಡಿ ಹುಡುಗ.
ಹೌದಪ್ಪ ಹೌದು.
ಅದ್ದೊಲ್ಲಿ ಕೊಟ್ಟವ ಆರು ಮೊಳ ಕೌದಿ ಹರಿದ. ಹಿಂಗಾದ್ರೆ ಏನ್ ಪಾಡಾಗೋದಿಲ್ಲತ್ತೆ ಸರ್ಕಾರ ಕವತ್ತಿ ಮಾಡಿ ನೋಡಿ ಹುಡುಗ.
ಹೌದಪ್ಪ ಹೌದು.
ಸರ್ಕಾರ ಕವತ್ತಿ ಮಾಡಿ ಸರ್ಕನ ಸರ್ ಸೈದಾಪುರಕ್ಕೆ ಹೋದ್ನಿ. ಸೈದಾಪುರದವ್ರು ಸಹಿ ಮಾಡ್ರು, ಬರಿಗೆ ಅವ್ರು ಬರೆದು ಕೊಟ್ರು. ಮುಗುಳ್ ಕೊಡ್ಕ ಹೋದ್ನಿ, ನ್ಯಾಯ ಮುರಿಗೆ ಬಿತ್ತು ನೋಡಿ ಹುಡುಗ.
ಹೌದಪ್ಪ ಹೌದು.
ಮುಗುಳ್ ಕೊಡ್ಕ ಹೋದ್ನಿ, ನೀವು ನ್ಯಾಯ ಮುರಿಗೆ ಬಿತ್ತು. ಕಡ್ಕೊಳಕ್ ಬನ್ನಿ. ಕಡ್ಕೊಳದಾಗ ನಮ್ಮ ಅಣ್ಣ ಶಾಣೆ ಇದ್ದ, ನ್ಯಾಯ ಕಡೆಕ್ ಮಾಡಿದ. ಚೀ ಅಂದವನ ಚಿಂತಲಿಗೆ ಹೋದ್ ನೋಡಿ ಹುಡುಗ.
ಹೌದಪ್ಪ ಹೌದು.
ಚೀ ಅಂದವನ ಚಿಂತಲಿಗೆ ಹೋದ್ನಿ. ಚಿಂತಲಾಗ ನಮ್ಮ ಅಕ್ಕ ಶಾಣ ಇದ್ಲು. ಆಗ ಬಂದಿ ಎರದ, ಆಗ ಬಂದಿ ಎರದಲ್ಲ, ಈಗ ಬಂದಿ ಎರದಲ್ಲ, ಹುಡುಗಿ ತಲಿ ಪೆಂಡಿಗಡ್ಡೆ ಜನ್ಲು ಹುಡುಗ.
ಹೌದಪ್ಪ ಹೌದು.
ಹುಡುಗಿ ತಲಿ ಪೆಂಡಿಗಡ್ಡೆ ತಂದು ಹಾರುಗೇರಿಗೆ ಹೋಗಿ ಹರಿಬಿ ತಂದು, ನೀರ್ಲ ಕೋಡಿಗೆ ಹೋಗಿ ನೀರ್ ತಂದಳು, ಹಣಗಂಡಿಗೆ ಹೋಗಿ ಹಣಿಗೆ ತಂದಳು ನೋಡಿ ಹುಡುಗ.
ಹೌದಪ್ಪ ಹೌದು.
ಹಣಗಂಡಿಗೆ ಹೋಗಿ ಹಣಿಗೆ ತಂದ್ಲು, ಬಿಲ್ಕುಂದಿಗೆ ಹೋಗಿ ಬೆಂಕಿ ತಂದ್ಲು, ಕಾನಟಿಗೆ ಬಂದು ಕಟ್ಟಿಗೆ ಹೋದ್ಲು, ಕಾಶಿಯಾಗ ನೀರು ಕಾಸಿ ದಡ ದಡ ತಿಕ್ಕಿ ಎರಗಟ್ಟಾಗ ಬಂದು ಯಾರ್ದಳು ನೋಡ್ಲಿ ಹುಡುಗ.
ಹೌದಪ್ಪ.
ಹೌದು.
ಎರಡಕ್ಕಾಗ ಬಂದು ಎರೆದ್ಲು. ಅಕ್ಕಿ ಮನ್ಯಾಗ ಏನ್ ಮತ್ತೊಂದ್ ಸೀರಿ ಮತ್ತೊಂದ್ ಕುಬಸ ಇದ್ದಿರಕ್ಕಿಲ್ಲ. ಹಿಂದೊಂದ ಮುಂದೊಂದ ಕೈ ಹಚ್ಚಿ ಹುಡುಗಿ ನಿಲ್ಲಿಸ್ಬಿಟ್ಲು ನೋಡಿ ಹುಡುಗ.
ಹೌದಪ್ಪ, ಹೌದು.
ಹುಡುಗಿ ನಿಲ್ಲಿಸ್ಬಿಟ್ಲು. ಆ ಕಡ್ಡಿ ಕಾಲ್ಗುರಾಮ್ ಪಡ್ಗಿ ಕೊಟ್ಟ, ಕಡ್ಡಿ ಕಾಲ್ಗುರಾಮನ್ ಪಡ್ಗಿ ಕೊಟ್ಟ, ಒಡ್ರಟ್ಟ ಒಡ್ಡಿ ಅಂತಂದ, ಜಮಖಂಡಿ ಜಮಕಿ ತಂದ, ಕುಂದ್ರಾಳಕ್ ಹೋಗಿ ಕುಕ್ಮ ತಂದ ನೋಡಿ ಹುಡುಗ.
ಹೌದಪ್ಪ, ಹೌದು.
ಕುಂದ್ರಾಕ್ ಹೋಗಿ ಕುಂಕುಮ ತನ್ನಿ, ಯಾವ್ದಾದ್ರು ಬುಕ್ಕಿಟ್ಟಗಾರನ ಮನಿಗೆ ಹೋಗಿ ಬುಕ್ಕಿಟ್ಟು ತಂದ ಮಗಳ ಹಣಿಗೆ ಹಚ್ಚಿ ಪ್ಯಾಟಿ ಗುಡ್ಡ ತಿರ್ಸಾಕ್ ಹಚ್ಚಿ ನೋಡಿ ಹುಡುಗ.
ಹೌದಪ್ಪ, ಹೌದು.
ಪ್ಯಾಟಿ ಗುಡ್ಡ ತೀರ್ಸಾಕ್ ಹಚ್ಚಲು. ಆಗ ಹುಡುಗಿ ಡೌಲಾತು. ನನ್ನ ಸೂಳೆ ತೋಪು ಜಗ್ಗಿದ, ನನ್ನ ಸೂಳೆ ತೋಪು ಜಗ್ಗಿದ, ನನ್ನ ಸೂಳೆತ್ತ ನಿನ್ನಂತ ಹುಡುಗ ಗಟ್ಟಿಯಾಗಿ ಹಿಡ್ಕೊಂಡ್ ಕೂತ್ ಹುಡುಗ.
ಹೌದಪ್ಪ, ಹೌದು.
ನಿನ್ನಂತ ಹುಡುಗ ಗಟ್ಟಿಯಾಗಿ ಹಿಡ್ಕೊಂಡ್ ಕೂತ ಏನ್ ಹೇಳ್ತಾರಪ್ಪ ಹುಡುಗಿನಂತೇಳಿ ಸಾಲೋಲಿ ಮಂದಿ ಸಾಲ್ ಗಟ್ಟಿ ನೋಡಕೈತು, ಹುಬ್ಬಳ್ಳಿ ಮಂದಿ ಹುಬ್ಬಗೈ ನೋಡಕೈತು, ಕಿತ್ತೂರ್ ತಕ ಮಂದಿ ಕಿತ್ತ ಬಿತ್ತು ಒಳ್ಳೆ ಹುಡುಗ.
ಹೌದಪ್ಪ, ಹೌದು.
ಕಿತ್ತೂರ್ ತಕ ಮಂದಿ ಕಿತ್ತ ಬಿತ್ತು, ಮಾಡಿಗೆ ತಕ ಮಂದಿ ಮಾಳಿಗೆ ಹೆಚ್ಚು ನೋಡ್ತಿತ್ತು. ಆಗ ಬಂದು ಬನಟ್ಟಾವ ಬಟ್ಟಿಗೆ ಹಾಕಿದೊಳ್ಳೆ ಹುಡುಗ.
ಹೌದಪ್ಪ, ಹೌದು.
ಆಗ ಬಂದು ಮನಟ್ಟಾವ ಬಟ್ಟಿಗೆ ಹಾಕಿದ, ಎಲ್ಲಟ್ಟಾವ ಎಲ್ಲಿ ಹೊಡೆದ, ಕಾಣಟ್ಟಾವ ಕರ್ಯಾಕ ಬಂದ, ಮಾಣಿಪುರದ ಮಣ್ಕೊಳಕ ಬಂದ ಒಳ್ಳೆ ಹುಡುಗ.
ಹೌದಪ್ಪ, ಹೌದು.
ಮಾಣಿಪುರದ ಮಣ್ಕೊಳಕ ಬಂದ. ಹವ್ವಾರಿ ಹಳ್ಳೂರ್ ಬಾದ್ನಿ, ಹಳ್ಳೂರ್ ಹುಡುಗರ ಹವ್ವಾರಿ ನೋಡಕೈತಿರು ಒಳ್ಳೆ ಹುಡುಗ.
ಹೌದಪ್ಪ, ಹೌದು.
ಹಳ್ಳೂರ್ ಹುಡುಗರ ಹವ್ವಾರಿ ನೋಡಕೈತು. ಬಾಯಿ ಕಿಸದ ಬಗನಾಳ್ ಹೋದ್ನಿ, ಬಗನಾಳ್ ಹುಡುಗರ ಬಾಯಿ ತೆರೆದು ನೋಡಕೈತಿರು ಒಳ್ಳೆ ಹುಡುಗ.
ಹೌದಪ್ಪ, ಹೌದು.
ಬಗನಾಳ್ ಹುಡುಗರ ಬಾಯಿ ತೆರೆದು ನೋಡಕೈತು. ಕಣ್ಣು ಕಿಸದ ಕೌದಲಿಗೆ ಹೋದ್ನಿ, ಕೌದಲಿಗೆ ಹುಡುಗರ ಕೌದ್ಯಾಗ ಮಾಡ್ಕೊಂಡು ಬಾ ಅಂದ ನೋಡಿ ಹುಡುಗ.
ಹೌದಪ್ಪ, ಹೌದು.
ಏನೋ ನಿನ್ನ ಚೌಗೇಡಿ ಚಂಡಾಳಿ ಹೊತ್ತೇರೈತೆ ಕೂಲಿ ಮಾಡ್ತಾ ಕುಲ್ಗುಡ್ಕ ಹೋದ್ವಿ ಒಳ್ಳೆ ಹುಡುಗ.
ಹೌದಪ್ಪ, ಹೌದು.
ಕೂಲಿ ಮಾಡ್ತಾ ಕುಲ್ಗುಡ್ಕ ಹೋದ್ನಿ, ಕುಲ್ಗುಡ್ದಾಗ ಕೂಲಿ ಮಾಡಿ, ಅಳಗಡ್ಯಾಗ ಅಳದ್ದಿ, ರೊಟ್ಟೋದಾಗ ರೊಟ್ಟಿ ಮಾಡಿ, ತಿಮ್ಮಾಪುರದಾಗ ಬಂದು ತಿನ್ನೋಳ್ಳಿ ಹುಡುಗ.
ಹೌದಪ್ಪ, ಹೌದು.
ತಿಮ್ಮಾಪುರದಾಗ ಬಂದು ತಿನ್ನಿ, ಕಲ್ಲೊಳ ಕೈ ತಕ್ಕೊಂಡು, ಬಾದಾಮಿಯಾಗ ಬಾಯಿ ತಕ್ಕೊಂಡು, ನೀರಿನ ಕೋಡಿಗೆ ಬಂದು ನೀರು ಕುಡ್ದು ಆ ಬರ್ತಿತ್ತು ಹುಡುಗ.
ಹೌದಪ್ಪ, ಹೌದು.
ನೀರಿನ ಕೋಡಿ ಬಂದು ನೀರು ಕುಡ್ದು ಆ ಬರ್ತಿತ್ತು. ಆಗ ಅಕ್ಕಿ ಗಂಡ ಒಂದು ಹೊಲ ಮಾಡಿದ್ ನೋಡಿ ಹುಡುಗ.
ಹೌದಪ್ಪ, ಹೌದು.
ಅಕ್ಕಿ ಗಂಡ ಒಂದು ಹೊಲ ಮಾಡಿದ. ಅಕ್ಕಿ ಮನ್ಯಾಗ ಏನ್ ಬೀಜೋ ಬಿಗಿಡೋ ಅಂತ ಹೇಳಿ ತೋಣಗಟ್ಟಿಗೆ ಹೋಗಿ ತೊಗರಿ ತೋಮ ಅಂದ ನೋಡಿ ಹುಡುಗ.
ಹೌದಪ್ಪ, ಹೌದು.
ಆಗ ತೋಣಗಟ್ಟಿಗೆ ಹೋದ್ನಿ, ತೋಣಗಟ್ಟಿಗೆ ಹೋದ್ನಿ, ತೊಗರಿ ತನ್ನಿ, ಮೆಳ್ಳಿಗೇರಿಗೆ ಹೋದ್ನಿ, ಹುಳ್ಳಿ ತನ್ನಿ, ಅಂಬ್ಲಿಗೇರಿಗೆ ಹೋದ್ನಿ, ಹೊಮಲ ತನ್ನಿ, ಬಡಿಗೇರಿಗೆ ಹೋಗಿ ಬಡಿಸ್ಕೊಂಡ್ ಬಂದ ನೋಡಿ ಹುಡುಗ.
ಹೌದಪ್ಪ, ಹೌದು.
ಬಡಿಗೇರಿಗೆ ಹೋಗಿ ಬಡಿಸ್ಕೊಂಡ್ ಬನ್ನಿ, ಕೋಣೂರ್ಗೆ ಹೋಗಿ ಕೊಳ್ಸರ್ ತನ್ನಿ, ನಗರಕ್ಕೆ ಹೋಗಿ ನಗ ತನ್ನಿ, ಹೂನೂರ್ ಹುಡುಗ ಹೂ ಅಂತೇಳಿ ಹೂಡಿದ ಬಿತ್ತು ತನಕ ಸಜ್ಜಾತ್ ನೋಡಿ ಹುಡುಗ.
ಹೌದಪ್ಪ, ಹೌದು.
ಬಿತ್ತು ತನಕ ಸಜ್ಜಾತು. ಆಲಕನೂರಕ್ಕೆ ಅಕ್ಕಿ ಹಾಕಿದ್ಲು, ಎಡಿ ಪಟ್ಟ ಎಡಿ ಹೊಡೆದು ಕೊಟ್ಟ, ಕಾಲ್ತಿಪ್ಪಕ್ಕೆ ಬಂದು ಕಸ ತೆಗೆದ್ಲು ನೋಡಿ ಹುಡುಗ.
ಹೌದಪ್ಪ, ಹೌದು.
ಕಾಲ್ತಿಪ್ಪಕ್ಕೆ ಬಂದು ಕಸ ತೆಗೆದ್ಲು. ಹೊಲ ಸೀತ್ ಬಾರ್ಕ ಬತ್ತು, ಸೀತಿ ಮನ್ಯಾವ ಬಂದ ಸೀತಿ ಸುಟ್ಕೊಂಡು ತಿಂದು ಹೋದ್ ನೋಡಿ ಹುಡುಗ.
ಹೌದಪ್ಪ, ಹೌದು.
ಸೀತಿ ಮನ್ಯಾವ ಬಂದ್ ಸೀತಿ ಸುಟ್ಕೊಂಡು ತಿಂದು ಹೋದ. ಆ ಕೋಡಲ್ ಹೋದ್ನಿ, ಕುಡುಗೋಲ್ ತನ್ನಿ, ನಾಗರ ಬಣದಂತ ನದ ಬಾಗಿಸಿ ಹೊಲ ಎಲ್ಲ ಕೋದ ರಾಶಿ ಮಾಡಿಕೊಂಡು ಆಗ ಊರಾಗ ಹೋಗ್ತೀನಿ ಅಲ್ಲಿ ಹುಡುಗ.
ಹೌದಪ್ಪ, ಹೌದು.
ಆಗ ಊರಾಗ ಹೋಗ್ತೀನಿ. ಊರಾಗ ನಾಲ್ಕು ಮಂದಿ ಹಿರಿಯರು ಮುಂಗ ಹಿಡಿದ್ರು. ಅರ್ಧ ಕಿಸ್ತಿ ಬಂದಿ ಮಾಡಿ, ಅರ್ಧ ಅಸ್ಥಿ ಬಂದಿ ಮಾಡಿ, ಅರ್ಧ ಕೈಗಡ್ಡ ಅರ್ಧ ಬಾಯಿಗಡ್ಡ ಮಾಡಿ ಆಗ ತೆಗ್ಗಿ ಶಿವಾಪುರಕ್ಕೆ ಹೋಗಿ ಹುಗ್ಗಿ ಸಾಮಾನು ತಂದೆ ಹುಡುಗ.
ಹೌದಪ್ಪ, ಹೌದು.
ಆಗ ತೆಗ್ಗಿ ಶಿವಾಪುರಕ್ಕೆ ಹೋಗಿ ಹುಗ್ಗಿ ಸಾಮಾನು ತನ್ನಿ ನಿಪುಣ ಬತ್ತು ತಂದಡ್ಡಿ ಮೇಲೆ ಹಾಕಿ ತಂಬಾಕು ಸೇದಿ ನಿಪುಣ ಸಂಪಿಡ್ದ ಕೂತೋಲಿ ಹುಡುಗ.
ಹೌದಪ್ಪ, ಹೌದು.
ನಿಪುಣ ಸಂಪಿಡ್ದ ಕೂತು ಚೆನ್ನಾಳ ಚಳಿ ಹಿಡ್ದ ಅಲಕನೂರ ಕಾರ್ತಿ ಹಿಡಲು ಸದ್ದಲಿಗೆ ಕೊರುವ ಅವು ಅಂತೇಳಿ ಸನಾದಿ ಹೊರದೊಲ್ಲಿ ಹುಡುಗ.
ಹೌದಪ್ಪ, ಹೌದು.
ಸದ್ದಲಿಗೆ ಕೊರುವ ಅವು ಅಂತೇಳಿ ಸನಾದಿ ಹೊರದ ಸದ್ದು ಮೊದಲಿನಿಂದ ನಿಪು ನಿದ್ರಗೊಂಡು ಮೆಟ್ಟಿಗೆ ಹೆಚ್ಚಲ್ಲಿ ಹುಡುಗ.
ಹೌದಪ್ಪ, ಹೌದು.
ನಿಪು ನಿದ್ರಗೊಂಡ ಮೆಟ್ಟಿಗೆ ಹೆಚ್ಚಿದ ಮಲ್ಲ ಮರದನ ನಾಗೋಲಿ ಆದ ಮರದನ ನಾಯಿ ನೀರು ಕುಡಿಯಕ್ಕಿಲ್ಲ ಅಂತೇಳಿ ನಿಪುಣ ಅನ್ನುವಂತ ಹಣಿಗಾಡಕೈತೊಲ್ಲಿ ಹುಡುಗ.
ಹೌದಪ್ಪ, ಹೌದು.
ನಿಬ್ಬನ ಅನ್ನುವಂಥದ್ದು ಹಣಿಗಾಡಕೈತು. ಆಗ ಬಂದ ಬಣ್ಣಟ್ಟ ಬಣ್ಣ ಹೋದ ನಿಬ್ಬನ ಅನ್ನುವಂಥದ್ದು ಬಡಾಲ್ ಪುಡಿ ಆತೊಲ್ಲಿ ಹುಡುಗ.
ಹೌದಪ್ಪ, ಹೌದು.
ಆಗಿನ ಹೋಗುದೇನಪ್ಪ ಗಿಡಗ ಗಿಡಗಿನ ಕಾಲಾಗ ಬೆಳ್ಳಿಯ ಪಾಶರ ಕಡಗ ಕಡಕ ಮಾಡಿ ಹೇಳ್ತಾನಪ್ಪ ಶಿವಲಿಂಗೇಶ್ವರ ಆಳ ಮನುಷ್ಯ.
ಖಾನಟ್ಟಿ ಹುಡುಗ. ಹೌದು.